Hi hello welcome back to my YouTube channel. ನಾನು ನಿಮ್ಮ ಪ್ರೀತಿಯ ಮಂಜುನಾಥ್ ವರ್ಷ. ಇದು ಭೀಮ್ ನಮಾಸೆದು ವ್ಲಾಗು, ಆವತ್ತಿನ ದಿವಸ ಮಾಡಿರುವಂತಹ ವ್ಲಾಗು. ನಾನು ಪ್ರತಿ ವರ್ಷವೂ ಬಿಡ್ದೇನೆ ಭೀಮ್ ನಮಾಸೆನ ಮಾಡ್ಕೊತ ಬರ್ತಾಯಿದ್ದೀನಿ. ಇವತ್ತು ಈ ವರ್ಷವೂ ಕೂಡ ಬಿಡೋದು ಬೇಡ ಅಂತ ಮಾಡೋಣ ಅಂತ ಊರಿಗೆ, ನಾನು ಊರಲ್ಲಿದ್ದರೂ ಕೂಡ ಅಲ್ಲಿ ನಮ್ಮೂರಿಗೆ ಬಂದು ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಮತ್ತು ಸ್ವಲ್ಪ ಸಿಂಪಲಾಗಿ ರೆಡಿ ಮಾಡೋಣ ಅಂತ, ರೆಡಿ ಆಗೋಣ ಅಂತ ರೆಡಿ ಆಗಿದ್ದೀನಿ. ಮತ್ತು ಈ ಸ್ಯಾರಿ ಮತ್ತು ಬ್ಲೌಸನ್ನು ಈಗ ರೀಸೆಂಟಾಗಿ ತೊಗೊಂಡಿರೋದು, ತುಂಬ ಸೂಪರಾಗಿದೆ ಆ ಸ್ಯಾರಿ. ಎಲ್ಲರೂ ಕೂಡ ತುಂಬ ಚೆನ್ನಾಗೈತೆ ಅಂದರು. ಬ್ಲೌಸ್ ಕೂಡ ನಾನೇ ಸ್ಟಿಚ್ ಮಾಡಿರೋದು, ತುಂಬ ಚೆನ್ನಾಗಿದೆ. ಮತ್ತು ಅದನ್ನೆಲ್ಲ ಬೆಳಗ್ಗೆನೇ ಬೇಗ ಎದ್ದು ನಮ್ಮ ಮನೆಯವರೆಲ್ಲ ಸ್ನಾನ ಮಾಡಿಕೊಂಡು ಅದು ಅಂಕಲ ಕಡ್ಡಿ ಮತ್ತು ಅದೇ ಲೋಳೆ ಸರ ಅಂತಾರಲ್ಲ ಅದನ್ನೆಲ್ಲ ಕಟ್ತಾಯಿದ್ರು. ಅದೆಲ್ಲ ಆದಮೇಲೆ ನಾನು ಪೂಜೆನ ಮಾಡೋಕ್ಕೆ ಪೂಜೆಗೆಲ್ಲ ರೆಡಿ ಮಾಡ್ಕೊಂಡಿದ್ದೆ. ಆಮೇಲೆ ಪೂಜೆ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ನಾನು ಆಮೇಲೆ ರೆಡಿ ಆದರೆ ಆಯಿತು, ಫಸ್ಟು ಪೂಜೆ ಮಾಡೋಣ ಅಂತ ಪೂಜೆ ಮಾಡ್ತಾಯಿದ್ದೀನಿ. ಸಿಂಪಲಾಗಿ ರೆಡಿ ಆದರೆ ಆಯಿತು ಅಂತ ಅದಕ್ಕೆ ಬೇಗ ಬೇಗ ಪೂಜೆ ಮಾಡಿ ಮತ್ತು ಹತ್ತು ಗಂಟೆ ಅಷ್ಟೊತ್ತಿಗೆ ಹೋಗಬೇಕಲ್ಲ, ಅದಕ್ಕೋಸ್ಕರ ಅಂತ ಬೇಗ ಬೇಗ ಮಾಡ್ತಾಯಿದ್ದೀನಿ. ನೋಡಿ, ಇವಾಗ ಈಚೆ ಎಲ್ಲ ಪೂಜೆ ಮಾಡ್ಕೊಂಬಂದು ಆಮೇಲೆ ಫಸ್ಟು ದೇವರಿಗೆ ಪೂಜೆ ಮಾಡಿ ಆಮೇಲೆ ದೇವಸ್ಥಾನ ನಮ್ಮ ಹತ್ರ ಇರೋ ಮನೆ ಹತ್ರ ಇರುವಂತಹ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಪೂಜೆ ಮಾಡ್ಕೊಂಬಂದು ಆಮೇಲೆ ನಾವು ಗಂಡನ ಪೂಜೆ ಮಾಡೋದು. ಅದಕ್ಕೋಸ್ಕರ ತೋರಿಸ್ತೀನಿ ಯಾವ ಥರ ಮಾಡ್ತಿದ್ದೀನಿ ಅಂತ. ಇವಾಗ ಪೂಜೆ ಎಲ್ಲ ಮಾಡಿದ್ದಾಯಿತು, ಮಂಗಳಾರತಿ ಎಲ್ಲ ಮಾಡಿ ಎಲ್ಲರಿಗೂ ಕೊಟ್ಟು ನಾನು ಕೂಡ ತಗೊಂಡೆ. ಎಲ್ಲರಿಗೂ ಕೊಟ್ಬಿಟ್ಟು ಇದೆಲ್ಲ ಆದಮೇಲೆ ಸ್ವಲ್ಪ ಹೊತ್ತಾದಮೇಲೆ ನಾವು ದೇವಸ್ಥಾನ ಅಂದರೆ ನಮ್ಮ ಮನೆ ಹತ್ರನೇ ಐತೆ ಕೆಳಗಡೆ, ದೇವಸ್ಥಾನಕ್ಕೆ ಹೋಗಿದ್ವಿ. ತೋರಿಸ್ತೀನಿ. ಇವತ್ತು ಅವರು ಕೂಡ ಆಫೀಸ್ಗೆ ಹೋಗಿರಲಿಲ್ಲ, ರಜೆ ಹಾಕಿದ್ರು, ಎಲ್ಲೋ ಹೋಗ್ಬೇಕಿತ್ತಂತ. ನೋಡಿ ಇವಾಗ ಎಲ್ಲ ಇದೆಲ್ಲ ಆಯಿತು, ಕೊಟ್ಬಿಟ್ಟು ಬಂದೆ ಅವ್ರಿಗೂ ಮಂಗಳಾರತಿನ. ಇವಾಗ ದೇವಸ್ಥಾನಕ್ಕೆ ಹೋಗೋದಕ್ಕೆ ಹೂವೆಲ್ಲ ಕಿತ್ತು ರೆಡಿ ಮಾಡ್ಕೊಳ್ಳೋಣ ಅಂತ ಮಾಡ್ಕೊತಾ ಇದ್ದೀನಿ. ನೋಡಿ ಇಲ್ಲೆಲ್ಲ ಹೊಲ ಎಲ್ಲ ಚೆಲ್ಲಿದ್ರಲ್ಲ, ಅದೆಲ್ಲ ಹೊಲ ಎಲ್ಲ ಬಂದ್ಬಿಟ್ಟಿತ್ತಾಗಲೇ. ಮತ್ತು ಅಲ್ಲೇ ಹೊಲದಲ್ಲೆಲ್ಲ ಹೋಗೋಕ್ಕಾಗಲ್ಲ ಅಂದ್ಬಿಟ್ಟು ಬದಿನಲ್ಲಿ ಹೋಗ್ತಾಯಿದ್ವಿ. ನೋಡಿ ನಮ್ಮ ಮನೆಯವರು ಹೋಗ್ತಾವ್ರೆ, ಅಲ್ಲಿ ಆ ಕಡೆ ಕಾಣಿಸ್ತಿದೆಯಲ್ಲ ಅದೇ ದೇವಸ್ಥಾನ, ಮುನಿಯಪ್ಪನ ದೇವಸ್ಥಾನ ಅಂತ ಚಿಕ್ಕದು. ಆದರೂ ಕೂಡ ನಾವು ಯಾವಾಗ್ಲೂ ಹೋಗ್ತಾ ಇರ್ತೀವಿ, ಫ್ರೀ ಇರಬೇಕಾರೆಲ್ಲ ಹೋಗಿ ಮಾಡ್ಕೊಂಬರ್ತೀವಿ. ನೋಡಿ ಇವಾಗ ಇದು ದೇವಸ್ಥಾನ. ನಾವು ಒಳಗಡೆ ಹೋಗೋಂಗಿಲ್ಲ, ಬರೀ ಜೆಂಟ್ಸ್ ಮಾತ್ರ ಮತ್ತು ಪೂಜೆ ಮಾಡೋರು ಮಾತ್ರ ಹೋಗೋದು. ನಾವೇನಿದ್ರು ಈಚೆ ಕಡೆ ಈ ಥರ ಪೂಜೆ ಮಾಡ್ಕೊತೀವಿ ಲೇಡೀಸು. ಮತ್ತು ಗಂಟೆಲ್ಲ ಹೊಡೆದ್ಬಿಟ್ಟು ಪೂಜೆ ಎಲ್ಲ ಮಾಡಿಬಿಟ್ಟು ಮನೇಲಿ ಪೂಜೆ ಮಾಡೋಣ ಅಂದ್ಬಿಟ್ಟು ಬಂದೆ. ಇವಾಗ ಪೂಜೆ ಮಾಡ್ತಾಯಿದ್ದೀನಿ. ನಾನು ಎಲ್ಲರೂ ಯಾವ ರೀತಿ ಮಾಡ್ತಾರೋ ಆ ಥರನೇ ನಾನು ಪೂಜೆ ಮಾಡಿದ್ದೀನಿ. ಮೊದಲಿಗೆ ಚೊಂಬಲ್ಲಿ ನೀರು ತೊಗೊಂಡು ಮತ್ತು ತಟ್ಟೆ ಎಲ್ಲ ಇಟ್ಬಿಟ್ಟು ನೀಟಾಗಿ ಕಾಲೆಲ್ಲ ತೊಳೆದ್ಬಿಟ್ಟು ಆಮೇಲೆ ವಿಭೂತಿ ಅಥವಾ ಅರಿಶಿನ ಕುಂಕುಮ ಎಲ್ಲ ಇಟ್ಬಿಟ್ಟು ಪೂಜೆ ಮಾಡ್ತಾಯಿದ್ದೀನಿ.
ಬೇಗ ಹೋಗಬೇಕಾಗಿರೋದ್ರಿಂದ ಬೇಗ ಮಾಡಬೇಕಾಯಿತು. ಮತ್ತು ಟೈಮಿಂಗ್ಸ್ ಕೂಡ ನೋಡಿ ಅದನ್ನು ಪೂಜೆ ಮಾಡಬೇಕು. ಯಾವ್ಯಾವ ಟೈಮಿಂಗ್ಸ್ ಹೇಳಿದರು ಅಂದರೆ, ನಾನು ಟಿ ವಿನಲ್ಲಿ ನೋಡಿದಾಗ ನನಗೆ ಹೇಳಿದ ಟೈಮಿಂಗ್ಸ್ ಯಾವುದ್ಯಾವುದು ಅಂದರೆ, ಒಂಬತ್ತು ಮುಕ್ಕಾಲಿಂದ ಹತ್ತು ಗಂಟೆ ಹತ್ತು ಕಾಲ್ವರೆಗೆ ಒಂದು ಟೈಮಿಂಗ್ಸ್ ಹೇಳಿದರು. ಮತ್ತು ಎರಡು ಗಂಟೆಯಿಂದ ಮೂರುವರೆ ತನಕ ಒಂದು ಟೈಮಿಂಗ್ಸ್ ಹೇಳಿದರು. ಅಷ್ಟೊತ್ತಿಗೆ ನಾವು ಹೋಗ್ಬೇಕಿತ್ತಲ್ಲ, ಅದಕ್ಕೆ ಬೆಳಗ್ಗೆನೇ ಮಾಡೋಣ ಅಂತ ಬೇಗನೆ ರೆಡಿ ಆಗಿತ್ತು, ಬೇಗನೆ ಮಾಡೋಗ್ಬೋದಾಯಿತು. ಎಂಟು ಗಂಟೆ ಅಷ್ಟೊತ್ತಿಗೆಲ್ಲ ಪೂಜೆನೇ ಆಗಿತ್ತು. ಆದರೆ ನಾವು ಒಂಬತ್ತು ಮುಕ್ಕಾಲು ಗಂಟೆ ವೆಯ್ಟ್ ಮಾಡಿ ಪೂಜೆ ಎಲ್ಲ ಮುಗಿಸಿ, ಮತ್ತು ನನ್ನ ಮಗನ ಬೇರೆ ಕರ್ಕೊಂಬಂದಿದ್ವಲ್ಲ, ಅವನನ್ನೆಲ್ಲ ರೆಡಿ ಮಾಡಿಕೊಂಡು ನಾಷ್ಟ ಟೊಮೆಟೊ ಬಾತ್ ಮಾಡಿದ್ದೆ, ಎಲ್ಲ ತಿನ್ಕೊಂಡು ಹೋಗಿದ್ವಿ. ನೋಡಿ, ಈ ಥರ ಅರ್ಶಿಣದಲ್ಲಿ ಹೂವನ್ನ ಮಾಡಿದ್ದೆ, ಸೇವಂತಿಗೆ ಹೂವು ತೊಗೊಂಬಂದಿದ್ದೆ. ಅದನ್ನು ಕೂಡ ನೀಟಾಗಿ ಈ ಥರ ಕಟ್ಟಿಬಿಟ್ಟು ಇಬ್ರಿಗೂ ಕಟ್ಕೊಂಡು ಆಮೇಲೆ ಇಬ್ಬರು ರೆಡಿ ಆದ್ವಿ. ಅವರು ನನ್ನನ್ನು ಡ್ರಾಪ್ ಮಾಡಿ ಆಮೇಲೆ ಅವರು ಸ್ವಲ್ಪ ಮೆಜೆಸ್ಟಿಕ್ ಹೋಗೋದಿತ್ತು, ಅದಕ್ಕೆ ಅಲ್ಲಿಗೆ ಹೋಗ್ತೀನಿ ಅಂತ ಹೇಳ್ತಿದ್ರು ಬಸ್ಸಲ್ಲಿ. ಆದರೆ ನಮ್ಮ ಅಮ್ಮ ಮನೇಲಿ ಬಸ್ ನಿಲ್ಲಿಸ್ಬಿಟ್ಟು ಆಮೇಲೆ ಅಲ್ಲಿಂದ ಬಸ್ಸಲ್ಲಿ ಹೋಗೋಣ ಅಂತ ಅನ್ ಗಾಡಿ ನಿಲ್ಲಿಸ್ಬಿಟ್ಟು, ಸಾರಿ ಬಸ್ಸಲ್ಲ ಗಾಡಿ ನಿಲ್ಲಿಸ್ಬಿಟ್ಟು ಆಮೇಲೆ ಅಲ್ಲಿಂದ ಬಸ್ಸಲ್ಲಿ ಹೋಗೋಣ ಅಂತ ಅಂದ್ಕೊಂಡ್ವಿ. ನೋಡಿ, ಇವಾಗ ಹೂವು ಎಲ್ಲ ಇಕ್ಕಿದ್ದಾಯಿತು. ಲಾಸ್ಟಿಗೆ ಸಿಹಿ ಎಲ್ಲ ತಿನ್ನಿಸೋದೆಲ್ಲ, ಸಿಹಿ ಅಂದರೆ ಏನಾದರೂ ನಮ್ಮ ಮನೇಲಿ ಏನಾಗುತ್ತೆ ಅದು, ಒಬ್ಬೊಬ್ಬರು ಪಾಯಸ ಮಾಡ್ತಾರೆ, ಒಬ್ಬೊಬ್ಬರು ಒಬ್ಬಟ್ಟು ಮಾಡ್ತಾರೆ. ನಾನು ಇಲ್ಲಿ ಸ್ವಲ್ಪ ಪಾಯಸ ಮಾಡಿದ್ದೆ ಅಷ್ಟೇ. ಅದನ್ನೇ ತಿಂದ್ಬಿಟ್ಟು ಆಮೇಲೆ ಪೂಜೆ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ನೋಡಿ, ಇವಾಗ ಇದೆಲ್ಲ ಆಯಿತು. ಈ ನೀರನ್ನು ಎಲ್ಲಿ ಚೆಲ್ಲಬೇಕು ಅಂದರೆ, ಆ ನೀರನ್ನು ಕಾಲು ತೊಳೆದಿರೋ ನೀರನ್ನು ಇದು ತೆಂಗಿನ ಮರ ಇರುತ್ತಲ್ಲ ಅಲ್ಲಿ ಚೆಲ್ಲಿದ್ರೆ ಒಳ್ಳೆಯದು. ನೋಡಿ, ಸ್ವೀಟ್ ಮಾಡಿದ್ವಿ. ಹಾಗೆ ಪಾಯ್ ಇದನ್ನು ಎಲ್ಲ ಮಾಡಿದ್ನಲ್ಲ, ಅದನ್ನು ಕೊಡಲಿಲ್ಲ. ಆಮೇಲೆ ಅವರು ನನಗೆ ಕಾಸು ಕೊಟ್ಟರು. ಇಲ್ಲಿಗೆ ಈ ಭೀಮನ ಅಮಾವಾಸ್ಯೆ ವ್ಲಾಗ್.